ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಚನಾ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ಬೇಸಿಗೆ ರಜಾ ಅವಧಿಯಲ್ಲಿ ಮಾಡಿರ್ತಕ್ಕಂಥ ಮಾದರಿ ಇದಾಗಿದೆ. ಈ ಮಾದರಿ ಹೆಸರು ಸೌರಮಂಡಲ. ಮೊದಲನೆಯದಾಗಿ ಸೌರಮಂಡಲ ಎಂದರೆ ಸೌರಮಂಡಲದಲ್ಲಿ ಎಲ್ಲ ಗ್ರಹಗಳು ಮತ್ತು ಉಪಗ್ರಹಗಳು, ಕ್ಷುದ್ರ ಗ್ರಹಗಳು ಸೇರಿ ಸೌರಮಂಡಲ ಆಗುತ್ತೆ. ಈ ಸೌರಮಂಡಲದಲ್ಲಿ ಸೂರ್ಯ, ಈ ಸೂರ್ಯ ಅಕ ಪ್ರಕಾಶಮಾನವಾದ ಸೂರ್ಯ. ಮೊದಲನೇದಾಗಿ ಸೂರ್ಯ. ಈ ಸೂರ್ಯ ಅತ್ಯಂತ ಪ್ರಕಾಶಮಾನವಾದ ಸೂರ್ಯ ಆಗಿದೆ. ನಂತರ ಸೂರ್ಯನ ನಂತರ ಬುಧ, ಇದು ಅತ್ಯಂತ ಚಿಕ್ಕದಾದ ಗ್ರಹ. ನಂತರ ಶುಕ್ರ ಗ್ರಹ. ಶುಕ್ರ ಗ್ರಹ ಅತ್ಯಂತ ಪ್ರಕಾಶಮಾನವಾದ ಗ್ರಹವಾಗಿದೆ. ನಂತರ ಭೂಮಿ, ಈ ಭೂಮಿ ಮೇಲೆ ಜೀವಿಗಳು ವಾಸ ಮಾಡುತ್ತಾರೆ. ನಂತರ ಮಂಗಳ. ಈ ಮಂಗಳ ಗ್ರಹದಲ್ಲಿ ಇದು ನೀರು ಇದೆ ಎಂದು ಕಂಡುಹಿಡಿಯುತ್ತಿದ್ದೇವೆ. ನಂತರ ಇದು ಇದರ ಇದು ಬಹಳ ಕೆಂಪಾಗಿದೆ. ನಂತರ ಗುರು, ಈ ಗುರು ಗ್ರಹ ತುಂಬ ದೊಡ್ಡದಾಗಿದೆ. ನಂತರ ಶನಿ, ಈ ಶನಿ ಬಳೆಗಳನ್ನು ಹೊಂದಿದೆ. ನಂತರ ಇದು ಅತ್ಯಂತ ಸುಂದರವಾದ ಗ್ರಹ ಆಗಿದೆ. ಇದು ಯುರೇನಸ್. ಧನ್ಯವಾದಗಳು.